ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಸಿಂಪಲ್ ಆಗಿರೋ ಸಾಂಬಾರನ್ನ ಹೇಳ್ಕೊಡ್ತೀನಿ. ಮನೆಯಲ್ಲಿ ತರಕಾರಿ ಇಲ್ಲದೆ ಇದ್ದಾಗ, ಹೊರಗಡೆ ಹೋಗಿ ತರೋದಕ್ಕೆ ಆಗದೆ ಇದ್ದಾಗ ಮನೆಯಲ್ಲಿ ಇರುವಂಥ ಸಾಮಗ್ರಿನ ಉಪಯೋಗಿಸ್ಕೊಂಡು ಒಂದು ಸಿಂಪಲ್ ಆಗಿರೋವಂಥ ಒಂದು ಸಾಂಬಾರನ್ನ ನಾವು ಮಾಡ್ಬೋದು. ಇದು ಮುದ್ದೆಗೆ, ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ, ಅತಿ ಬೇಗನೂ ಮಾಡ್ಬೋದು. ಹಾಗಾದರೆ ಅದು ಹೇಗೆ ಮಾಡೋದು, ಏನೇನು ಅದಕ್ಕೆ ಯೂಸ್ ಮಾಡ್ಬೋದು ಅನ್ನೋದನ್ನ ತಿಳಿಯೋಣ ಬನ್ನಿ ಸ್ನೇಹಿತರೆ.
ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಸುಲಭವಾದ ಸಾಂಬಾರು ಮಾಡೋದನ್ನು ಹೇಳ್ಕೊಡ್ತೀನಿ. ಅತಿ ಸುಲಭವಾಗಿ ಕಡಿಮೆ ಒಂದು ಸಮಯದಲ್ಲಿ ಬೇಗ ಮಾಡುವಂಥ ಸಾಮಾನು. ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳನ್ನ ನೋಟ್ ಮಾಡ್ಕೊಳ್ಳಿ. ಹುರುಳಿಕಾಳು ಒಂದು ಬಟ್ಲು, ಸಾಂಬಾರು ಪುಡಿ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ತಗೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿಕೊಳ್ಳುವಂತಹ ಸಾಂಬಾರು ಪುಡಿ. ತೆಂಗಿನಕಾಯಿ ತುರಿ ಕಾಲು ಕಪ್, ಒಂದು ಸಣ್ಣ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಎರಡು ಟೊಮೆಟೊ, ಸ್ವಲ್ಪ ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು. ಈಗ ಹೇಗೆ ಮಾಡೋದು ಅನ್ನೋದನ್ನು ತಿಳಿಯೋಣ ಬನ್ನಿ. ಮೊದಲಿಗೆ ಇಷ್ಟು ಪದಾರ್ಥಗಳನ್ನ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಜಾರಿಗೆ ಸ್ವಲ್ಪ ನಾನು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆ ಎಲ್ಲ ಪದಾರ್ಥಗಳೊಟ್ಟಿಗೆ ಸ್ವಲ್ಪ ನೀರನ್ನು ಹಾಕಿ ಈಗ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಪದಾರ್ಥಗಳನ್ನ ಈ ರೀತಿ ನುಣ್ಣಗೆ ನಾವು ಪೇಸ್ಟ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಆಯ್ಕೊಂಡಿರೋಂತಹ ಹುರುಳಿಕಾಳನ್ನ ನಾವು ಹುರ್ಕೊಳ್ಳೋಣ. ಹುರುಳಿಕಾಳಲ್ಲಿರುವಂತಹ ಒಂದು ಸಣ್ಣ ಸಣ್ಣ ಕಲ್ಲೇನಾದರೂ ಇದ್ದರೆ ಅದನ್ನೆಲ್ಲ ನೀಟಾಗಿ ನಾವು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನ ಚೆನ್ನಾಗಿ ಹುರ್ಕೊಳ್ಳೋ ಹುರ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಸೌಂಡ್ ಬರ್ತಾ ಇದೆ ನೋಡಿ, ಚಿಟ್ ಚಿಟ್ ಅಂತ, ಆ ರೀತಿ ಹುರ್ಕೊಳ್ಬೇಕು. ಈಗ ಸಾಂಬಾರು ಒಗ್ಗರಣೆ ಹಾಕೊಳ್ಳೋಣ. ಮೊದಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕೊಳ್ಳೋಣ. ಒಗ್ಗರಣೆಗೆ ಬೇಕಾಗುವಂಥ ಎಣ್ಣೆನ ಒಂದು ಸ್ಪೂನ್ ಹಾಕೊಳ್ಳೋಣ. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಕರಿಬೇವು, ಸಾಸಿವೆ ಸಿಡಿತಿದ್ದ ಹಾಗೆ ಈರುಳ್ಳಿನ ಹಾಕೊಳ್ಳೋಣ. ಈಗ ಈರುಳ್ಳಿ ಸ್ವಲ್ಪ ಬಾಡ್ಸ್ಕೊಳ್ಬೇಕು. ಈಗ ರುಬ್ಬಿಟ್ಕೊಂಡಿರುವಂತಹ ನಾವು ಮಸಾಲೆ ಏನಿದೆ ಅದನ್ನೆಲ್ಲ ಹಾಕೊಳ್ಳೋಣ.
ಆ ಖಾರ ಇರುತ್ತಲ್ಲ, ಆ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಖಾರನೆಲ್ಲ ನಾವು ನೀಟಾಗಿ ನೀರು ಹಾಕಿ ಮಾಡ್ಕೊಳ್ಳೋಣ. ಪಾಸ್. ಅರಿಶಿಣ ಒಂದು ಚಿಟಿಕೆಯಷ್ಟು. ಪಾಸ್. ಈಗ ನೀರು ಎಷ್ಟು ಬೇಕೋ ಅಷ್ಟು ನಾವು ಹಾಕೊಳ್ಳೋಣ. ಪಾಸ್. ಈಗ ಹುರಿದಿಟ್ಕೊಂಡಿರುವಂತಹ ಹುರುಳಿಕಾಳೇನಿದೆ ಅದನ್ನು ಹಾಕಬೇಕು. ಪಾಸ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈಗ ಹುರುಳಿಕಾಳು ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಆ ಸಾಂಬಾರಲ್ಲೇ ಅದು ಬೇಯೋಕೆ ಬಿಟ್ಬಿಡ್ಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಇದು ಚೆನ್ನಾಗಿ ಹುರುಳಿಕಾಳು ಬೆಂದು ಸಾಂಬಾರೆಲ್ಲ ಗಟ್ಟಿಯಾಗಿ ಆಗ್ತಾ ಇದೆ. ಈಗ ಹುರುಳಿಕಾಳು ಬೆಂದಿದೆಯೋ ಇಲ್ಲೋ ಅಂತ ನೋಡಿ ನೋಡೋಣ. ಹುರುಳಿಕಾಳು ಈ ಥರ ನೋಡಿ, ಸಾಂಬಾರು ಈ ಥರ ಗಟ್ಟಿ ಆಗಬೇಕು, ಆಗ ಟೇಸ್ಟ್ ಇರುತ್ತೆ. ಹೀಗೆ ಹಿಸುಕಿದಾಗ ಹುರುಳಿಕಾಳು ಎರಡು ಭಾಗ ಆಗೋಗ್ಬೇಕು, ಅಂದರೆ ಆವಾಗ ಚೆನ್ನಾಗಿ ಬೆಂದಿದೆ ಅಂತ. ಸಾಂಬಾರು ಅಷ್ಟೇ ಈ ರೀತಿ ಸಣ್ಣದಾಗಿ ಕುದಿ ಬರ್ತಾ ಇದೆಯಲ್ವಾ, ಆಗ ಸಾಂಬಾರು ಸ್ಟೌವ್ನ ಆಫ್ ಮಾಡ್ಕೊಳ್ಬೇಕು. ಸಾಂಬಾರು ನೋಡಿದ್ರಲ್ಲ, ಹುರುಳಿಕಾಳು ಹುಳಿ ಎಷ್ಟು ಸಿಂಪಲ್ಲಾಗಿ ಎಷ್ಟು ಬೇಗ ಆಗುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇದು ರಾಗಿ ಮುದ್ದೆಗೆ ಮತ್ತು ರೈಸ್ಗೆ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಈ ಈ ಒಂದು ಸಾಂಬಾರು ಇಷ್ಟ ನಿಮಗೆ ಇಷ್ಟ ಆಗಿದರೆ ಖಂಡಿತ ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ಹೊಸ ಹೊಸ ಒಂದು ಸಾಂಬಾರು ರೆಸಿಪಿಗಳನ್ನ ನಾನು ನಿಮ್ಮ ಮುಂದೆ ತಂದು ತೋರಿಸ್ತೀನಿ.